ಬರುತ್ತೆ. ತಿಗಳ್ ಚೌಡದೇನಹಳ್ಳಿ, ಸರ್ವೆ ನಂಬರ್ 81, 21 ಗುಂಟೆ ಸರ್ಕಾರಿ ಕುಂಟೆ. ಅದು ಕುಂಟೆ ಜಾಗವನ್ನು ತೆರವುಗೊಳಿಸಿ ಅಂತ ನಾವು ಸತತವಾಗಿ ಲೆಟರ್ಗಳು ಹಾಕಿರಬಹುದು. ನೋಡಿ, ಎಷ್ಟು ಜನಗಳಿಗೆ ಲೆಟರ್ಗಳು ಹಾಕಿರೋದು, ಇಮೇಲ್ಗಳೆಲ್ಲ ಹಾಕಿರೋದನ್ನ ಸರಿ ತೋರಿಸ್ತಾ ಇದೆ. ಎಲ್ಲರಿಗೂ ತೋರಿಸ್ತಾ ಇರೋದು, ಎಲ್ಲ ರೀತಿಯಲ್ಲಿ ಹಾಕಿರೋದನ್ನ ನಿಮಗೆ ತೋರಿಸ್ತಾ ಇರೋದು ಲೆಟರ್ಗಳು. ಅರ್ಥ ಆಯ್ತಾ? ಎಲ್ಲ ಅಧಿಕಾರಿಗಳಿಗೂ ಅದೆಲ್ಲ ನಿಮಗೆ ಫೇಸ್ಬುಕ್ಕಲ್ಲಿ ಪ್ರತಿಯೊಂದೂ ದೊಡ್ಡದಾಗಿ ಬೇಡದಿರೋ ಅಂತ ಎಲ್ಲ ನಿಮಗೆ ಹಾಕ್ಕೊಡ್ತೀನಿ, ಎಲ್ಲ ಕಳಿಸ್ಕೊಡ್ತೀನಿ. ಹಾಗೂ ಸ್ವಲ್ಪ ಇದು ನೋಡಿ, ಇಲ್ಲಿ ಇದೆ, ಅದನ್ನು ಪ್ರಿಂಟೌಟ್ ಅಂತ ತೆಗಿಬೇಕು. ಅದು ತೆಗೆದು ಕಾಣಿಸ್ತಾ ಇಲ್ಲ ಅನ್ಸುತ್ತೆ ವೀಕ್ಷಕರೇ ನಿಮಗೆ. ಇದೆಲ್ಲ ಸೇರಿಸಿ ನಿಮಗೆ ಮುಟ್ಟಪಕ್ಕದ ಫೇಸ್ಬುಕ್ಕಿಗೆ ನಿಮ್ಗೆ ಹಾಕ್ತೀನಿ. ವಿಷಯ ಇಷ್ಟೇನಪ್ಪ. ಈಗ ಚೌಡದೇನಹಳ್ಳಿ ಗ್ರಾಮದ ಏನು ಸರ್ವೆ ನಂಬರು ಚೌಡದೇನಹಳ್ಳಿ, ತಿಗಳ್ ಚೌಡದೇನಹಳ್ಳಿ ಗ್ರಾಮದ ದೊಮ್ಮಸಂದ್ರ ಸರ್ಕಲ್ ಬರುತ್ತೆ, ತಿಗಳ್ ಚೌಡದೇನಹಳ್ಳಿ ಗ್ರಾಮ ಬರುತ್ತೆ ಅದಕ್ಕೆ. ಹಾಗಾಗಿ ಸರ್ವೆ ನಂಬರ್ ಬಂದು ನಿಮಗೆ 81, ಅದರ ವಿಸ್ತೀರ್ಣ ಬಂದು ನಿಮಗೆ 21 ಗುಂಟೆ. ಅದು ಕುಂಟೆ ಆಗಿರ್ತದೆ. ಅದು ಸಜ್ಜಾಪುರ ಟು ಬೆಂಗಳೂರಿಗೆ ಹೋಗೋ ರಸ್ತೆಯಲ್ಲಿ ಬರುತ್ತೆ. ನಿಮಗೆ ಬೆಂಗಳೂರು ಕಡೆಯಿಂದ ಬಂದಾಗ ವರ್ತೂರು ಕಡೆ ತಗೊಂಡೋಗುವ ಕ್ರಾಸಲ್ಲಿ ಆ ದೇವಸ್ಥಾನ ಹಿಂಭಾಗದಲ್ಲಿ ದೇವಸ್ಥಾನ ಅದೆಲ್ಲ ಸೇರಿ 21 ಗುಂಟೆ ಬರುತ್ತೆ. ದೇವಸ್ಥಾನ ನಿಮ್ಮ ನಮಗೆಲ್ಲರಿಗೂ ಬೇಕು, ದೇವಸ್ಥಾನ ಇರಲಿ, ದೇವಸ್ಥಾನದ ಬಗ್ಗೆ ಯಾವುದೇ ಚಕಾರ ತೆಗೆಯೋದು ಬೇಡ. ಆದರೆ ಅಲ್ಲಿನ ಒತ್ತುವರಿ ಮಾಡ್ಕೊಂಡಿದಾರಲ್ಲ ಖಾಸಗಿ ವ್ಯಕ್ತಿಗಳು, ಖಾಸಗಿ ವ್ಯಕ್ತಿಗಳನ್ನು ಏನು ಒತ್ತುವರಿ ಮಾಡ್ಕೊಂಡ್ರೆ ತೆರವುಗೊಳಿಸಿ ಅಂತ ಹೇಳಿದ್ರಿ. ಅದಕ್ಕೆ ಅಧಿಕಾರಿಗಳು ಸ್ಪಂದಿಸಿ ಸ್ವಲ್ಪ ತೆರವುಗೊಳಿಸಿದರೆ ಇದೆ. ಅದರ ಪತ್ರ ಇನ್ನೊಂದು 2-3 ಪತ್ರ ಅಲ್ಲೂ ಇದೆ, ನಿಮ್ಗೆ ತೋರಿಸಿದ್ದೀನಿ, ಹಾಕ್ತೀನಿ. ಅರ್ಧಂಬರ್ಧಂ ತೆರವುಗೊಳಿಸಿದ್ದಾರೆ, ಬಟ್ ಇನ್ನು ಮಿಕ್ಕಿದ್ದು ಯಾವಾಗ ತೆರವುಗೊಳಿಸ್ತಾರೆ ಹಾಗೂ ತೆರವುಗೊಳಿಸಿರೋದಕ್ಕೆ ಅಧಿಕಾರಿಗಳಿಗೂ ನಾವು ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಹಾಗಾಗಿ ಈಗ ಏನು ನಮ್ಮ ಮಾತಿಗೆ KRS ತಂಡದ ಸೈನಿಕರಿಗೆ ಮಾತಿಗೆ ಇದು ಮಾಡಿ ಬಂದು ಸರ್ಕಾರ ಅವ್ರ ಕೆಲಸ ಅವ್ರು ಮಾಡಬೇಕಾಗಿತ್ತು, ಆದರೂ ಬಂದು ತೆರವುಗೊಳಿಸಿದ್ರೆ ಅವ್ರಿಗೆ ಒಂದು ಧನ್ಯವಾದಗಳು ಹೇಳ್ತಾ, ವೀಕ್ಷಕರೇ, ಸರ್ಕಾರಿ ಜಾಗಗಳಲ್ಲಿ ಯಾರ್ಯಾರು ಏನು ಬಾಡಿಗೆಗಳು ತಿಂತಾ ಇದ್ದಾರೋ ಅಕ್ರಮವಾಗಿ, ಅದರ ಬಗ್ಗೆ ಸಂಪೂರ್ಣವಾಗಿ ಕ್ರಮ ಜರುಗಿಸ್ಬೇಕು ಅಂತ ನಾನು ಕೋರ್ತಾ, ಸಾರ್ವಜನಿಕರು ಪ್ರತಿಯೊಬ್ಬರೂ ಅಷ್ಟೇ, ಅದು ಸರ್ಕಾರಿ ಜಾಗ. ಸರ್ಕಾರಿ ಜಾಗ ಅಂದರೆ ನಿಮ್ಮ ನಮ್ಮ ಜಾಗದಲ್ಲಿ ಯಾರೋ ಮೂರನೇ ವ್ಯಕ್ತಿ ಬಂದು ತಿಂತಾ ಇದ್ದಾಗ, ಏನು ಬಾಡಿಗೆ ತಿಂತಾ ಇದ್ದಾಗ ಅದನ್ನ ಕೇಳುವ ಹಕ್ಕು ನಮಗಿದೆ. ಅರ್ಥ ಆಯ್ತಾ? ಹಾಗಾಗಿ ನಾವು ಕೇಳ್ತಾ ಇದ್ದೀರಿ. ಒಂದು ನಿಮಿಷ ಸರ್, ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಮಂಜುನಾಥ್ ಸರ್, ಈಗ ನೀವು
ಒಂದ್ ನಿಮಿಷ, ಸಾಹೇಬ್ರು ಮಾಡ್ತಾರೆ.
Hello.
The person you are speaking with has put your call on hold.
ಈಗ ಮಂಜುನಾಥ್ ಸರ್ ಅವರು tahsildar ಅವರು ಫೋನ್ ಮಾಡುವಂಥದ್ದು ಬಿಸಿ ಆದರು.
Please stay on the line. ನೀವು ಮಾತನಾಡುತ್ತಿರುವ ವ್ಯಕ್ತಿ.
ವೀಕ್ಷಕರೇ, ಈಗ ಏನು ನಿಮ್ಗೆ ಹೇಳ್ತಾ ಬಂದಿದ್ದೆ ಚೌಡದೇನಹಳ್ಳಿ ಗ್ರಾಮದ್ದು, ಆ ಸರ್ವೆ ನಂಬರಲ್ಲಿ ಈ ಅಧಿಕಾರಿಗಳು ತೆರವುಗೊಳಿಸೋದಕ್ಕೆ ಅವ್ರಿಗೂ ಒಂದು ಧನ್ಯವಾದಗಳು ಹೇಳ್ತಾ, ಬಟ್ ಅವರು ಆದ್ಯ ಕರ್ತವ್ಯ ಮಾಡಲೇಬೇಕಾಗಿತ್ತು, ಮಾಡಲಿಲ್ಲ. ಹಾಗಾಗಿ ಈಗ ನಮ್ಮ ಹೋರಾಟದ್ದು ಮತ್ತು ನಮ್ಮ ಪತ್ರದ ವ್ಯವಹಾರದ ಮುಖಾಂತರ ಅವರು ತೆರವುಗೊಳಿಸಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ನೋಡಿ, ಸರ್ಕಾರಿ ಜಾಗಗಳನ್ನು ಪ್ರತಿಯೊಬ್ಬರು ಕೇಳಬೇಕಾಗ್ತದೆ, ಅದನ್ನ ತೆರವುಗೊಳಿಸ್ಬೇಕಾಗ್ತದೆ. ನೋಡಿ, ಎಂಥ ಜಾಗ ಪ್ರೇಮ ಜಾಗದಲ್ಲಿ ಯಾರ್ಯಾರು ಎಷ್ಟು ಅಂಗಡಿಗಳು ಕಟ್ಟಿದ್ರು ಏನು ಅಂತ ತಾವೆಲ್ಲ ನೋಡಿದ್ದೀರಾ. ಹಾಗಾಗಿ ದಯವಿಟ್ಟು ಇದರ ಬಗ್ಗೆ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಹಕ್ಕಿದೆ, ಕೇಳೋ ಹಕ್ಕು, ದಯವಿಟ್ಟು ಕೇಳಿ ಅಂತ ಹೇಳ್ತಾ, ಈಗ ನಮ್ಮ ಮಾತಿಗೆ ಹೋಗ್ಬಿಟ್ಟು RI, VA ಮತ್ತು DT ಅವರು ಏನಿ ಇದು ತೆರವುಗೊಳಿಸಿದಾರೋ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತಾ, ಈಗ ಮಂಜುನಾಥ್ ಸರ್ಗೆ ಬೇರೆ ಕಾಲ್ಗೆ ಹೋಗಿದ್ದಾರೆ, ತಹಶೀಲ್ದಾರ್ ಕಾಲ್ಗೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೂ ತಿಳಿಸಿ ನಮಗೆ ಇಂಥ ಒಳ್ಳೆ ಕೆಲಸ ಏನು ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕಾದ್ರೆ ನಮ್ಮ ಆದ್ಯ ಕರ್ತವ್ಯ ಆಗ್ತದೆ. ಹಾಗೂ ಅವ್ರದ್ದು ಕೆಲಸನೂ ಅದೇ, ಏನು ಸರ್ಕಾರಿ ಜಾಗಗಳನ್ನು ಉಳಿಸ್ಬೇಕಾಗಿರುವ VA, RI ಮತ್ತು ಡೆಪ್ಟಿ ತಹಶೀಲ್ದಾರ್ ಏನಿದಾರೋ ಅವ್ರದ್ದೇ ಅದು ಕೆಲಸ ಆಗ್ತದೆ. ಹಾಗಾಗಿ ಅವ್ರನ್ನ ಎಚ್ಚರಿಸಿದ್ದೀರಿ, ಅವ್ರನ್ನ ಸರ್ಕಾರಿ ಜಾಗಗಳನ್ನ ಉಳಿಸಿ ಅಂತ ನಾವು ಅವ್ರ ಬಗ್ಗೆ ಅಭಿಯಾನಗಳು ಮಾಡಿದ್ದೀರಿ. ಹಾಗಾಗಿ ಅವರು ಮಾಡಿರುವುದು ಉತ್ತಮ ಕೆಲಸ ಅಂತ ಹೇಳ್ಬೋದು.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಈಗ
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಇವ್ರನ್ನ ಬ್ಯುಸಿ ಬರ್ತಾ ಇದ್ದಾರೆ ವೀಕ್ಷಕರೇ. ಇದು ವಿಷಯ. ದಮ್ಸಂದ್ರ ಸರ್ವೆ ನಂಬರ್ ನಿಮ್ಗೆ ಹೇಳಿದ್ರಿ, 81 21 ಗುಂಟೆ. ಒಂದು 21 ಗುಂಟೆ ಅಂದ್ರೆ ಅರ್ಧಕ್ಕೆ ಸ್ವಲ್ಪ ಒಂದು ಗುಂಟೆ ಜಾಸ್ತಿ ಇದೆ. ಅಷ್ಟು ಜಾಗವನ್ನ ಎಷ್ಟು ಒತ್ತುವರಿ ಆಗಿತ್ತೋ ಎಲ್ಲ ತೆರವುಗೊಳಿಸಿ ಅಂತ ಇವ್ರ ಬಗ್ಗೆ ನಾವು ಇವರಲ್ಲಿ ಮನವಿ ಮುಖಾಂತರ ಕೇಳಿದ್ರಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ಮತ್ತು ಆ ನಂತರ ನಾವು ಹೋರಾಟನೂ ಮಾಡಿದ್ರಿ ಸುಮಾರು ಬಾರಿ. VRA ಕಚೇರಿಗಳಿಗೆ ಹೋಗಿ ಯಾಕೆ ತೆರವುಗೊಳಿಸಿಲ್ಲ, ಯಾಕೆ ಇದನ್ನ ನಿಧಾನಗತಿಯಲ್ಲಿ ಜಾರಿಸ್ಕೊಂಡು ಹೋಗ್ತಾ ಇದ್ದೀರಾ, ನಾವು ಯಾವತ್ತು ಲೆಟರ್ ಹಾಕಿರೋದು ಇವತ್ತಿನವರೆಗೂ ಯಾಕೆ ಆಗ್ತಾ ಇಲ್ಲ ಅಂತ ನಾನು ಅವತ್ತು ಕೇಳಿದ್ದೀನಿ, ಇವತ್ತು ಕೇಳ್ತಾ ಬಂದಿದ್ದೀನಿ.
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಹಾಗಾಗಿ ಮಾಡ್ತಾ ಇದ್ದಾರೆ ಅವರೇ. ಸರ್ ನಮಸ್ತೆ.
ನಮಸ್ತೆ. ಸ್ವಲ್ಪ ಒಂದು ಅರ್ಧ ಗಂಟೆ ಬಿಸಿ ಇದ್ದೀನಿ, ಮಾಡ್ಲಾ?
ಸರ್ ಒಂದೇ ಒಂದು 2 ಸೆಕೆಂಡ್ ಅಷ್ಟೇ ಸರ್.
ಹೇಳಿ ಹೇಳಿ.
ಸರ್ ಏನಿಲ್ಲ, ಈಗ ನೀವು ಅದನ್ನ ತೆರವುಗೊಳಿಸಿರೋದಕ್ಕೂ ನಿಮಗೆ ಒಂದು ಧನ್ಯವಾದಗಳು ಹೇಳಬೇಕು. ನಿಮ್ಮ ಮುಖಾಂತರ ಚೌಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 81 21 ಗುಂಟೆ ಇತ್ತದು, ಅದನ್ನ ತೆರವುಗೊಳಿಸಿದ್ರೆ ಮುಂದೆ ಮುಂದೆ ಹೆಜ್ಜೆ ಇಟ್ಟಿದ್ದೀರಾ. ದಯವಿಟ್ಟು ನಿಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟು ಸರ್, ನೀವು ಯಾವುದೇ ಕಾರಣಕ್ಕೂ ಅದೇನು 21 ಗುಂಟೆ ಇದೆ ದೇವಸ್ಥಾನ ಬಿಟ್ಟು, ದೇವಸ್ಥಾನ ಜಾಗ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ತೆರವುಗೊಳಿಸಿ ಅಂತ ನಿಮ್ಮಲ್ಲಿ ಕೋರ್ತಾ ಇದ್ದೀನಿ ಸರ್. ಅದಕ್ಕೇನು ಉತ್ತರ ಕೊಡ್ತಾ ಇದ್ದಾರೆ ಸರ್?
100% ಕೆಲಸ ಮಾಡ್ತೀವಿ.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಅದು?
ಒಂದು ವಾರದಲ್ಲಿ.
ಆನಂತರ ಸರ್, ಈಗ ಏನು ಅಂಗಡಿಗಳು ಕಟ್ಕೊಂಡು ಬಾಡಿಗೆಗಳು ವರ್ಷಾನುಗಟ್ಲೆ ತಿಂದಿದಾರಲ್ಲ, ಅದಕ್ಕೇನು ಮುಂದಿನ ಇದು ಮಾಡ್ತಾ ಇದ್ದೀರಾ ಸರ್?
ಅದಕ್ಕೆ ತಹಸೀಲ್ದಾರ್ಗೆ ಇದ್ ಮಾಡಿದೀವಿ. ಅವ್ರ ಡಿಸಿಷನ್ ಏನ್ ತಗೊಳ್ತಾರ DC ಅವರು, ತಹಸೀಲ್ದಾರ್, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಈಗ ಸತತವಾಗಿ KRS ತಂಡ ನಿಮ್ಮ ಹಿಂದೆ ಬಿದ್ದು ತೆರವುಗೊಳಿಸಿ ಅನ್ನೋದಕ್ಕಿಂತ ನೀವೇ ಸರ್ಕಾರಿ ಜಾಗಗಳು ಇನ್ನು ಮುಂದೆ ತೆರವುಗೊಳಿಸಿದ್ರೆ ತುಂಬಾ ಉತ್ತಮ ಅಂತ ಹೇಳೋದಕ್ಕೆ ನನಗೆ ಇಷ್ಟಪಡ್ತೀನಿ ಸರ್.
ಖಂಡಿತ ಮಾಡ್ತೀವಿ, ಖಂಡಿತ.
ಯಾಕಂದ್ರೆ ನಾವು ಹಿಂದೆ ಬಿದ್ದು ನಮ್ಮನ್ನ ಇದು ಎಷ್ಟು ಬಾರಿ ಬಂದಿದ್ದೀನಿ ಸರ್ ತಮ್ಮ ಹತ್ರಕ್ಕೆ ಇದೇ ಜಾಗಕ್ಕೆ. ಇದು ನಾನು ಅದು ಮಾಡಿದ್ದೀರಾ, ನಾನು ಅದಕ್ಕೆ ನಿಮ್ಗೆ ಅಭಿಮಾನಿಗಳು ಹೇಳಿದ್ದು ಫಸ್ಟ್ ಅಲ್ಲೇ.
ಅಲ್ಲಲ್ಲ, ಈಗ ಮಾಡ್ತಾ ಇದೀವಲ್ಲ.
ಬಟ್ ಆನಂತರ ಈ ಏನು ನಮ್ಮ ಈ ಯಾರು ನಮ್ಮ ಮಿನಿಸ್ಟ್ರಿಗಾಗಿರ್ಬೋದು, ಪ್ರಿನ್ಸಿಪಲ್ ಸೆಕ್ರೆಟರಿಗಾಗಿರ್ಬೋದು, ಹಾಗೂ ಚೀಫ್ ಸೆಕ್ರೆಟರಿಗಾಗಿರ್ಬೋದು, ಹಾಗೂ DC ಮತ್ತು ರೆವಿನ್ಯೂ ಯಾರು ನಿಮ್ಮ AC ಮತ್ತು ತಹಸೀಲ್ದಾರ್ ಎಲ್ಲರಿಗೂ ಪತ್ರ ಬರೆದಿದ್ದೀನಿ.
Thanks, thanks.
ಇಷ್ಟು ದಿನ ಕಾಯಿಸಬೇಡಿ ಸರ್, ಇನ್ಮೇಲೆ ಮಾಡಿದ್ದೀರಾ ಒಳ್ಳೆ ಕೆಲಸ. ನಿಮಗೆ ನಮ್ಮ ಕಡೆಯಿಂದ, ನಮ್ಮ KRS ಕಡೆಯಿಂದ ನಿಮ್ಗೆ ಒಂದು ಧನ್ಯವಾದಗಳು ಹೇಳ್ತಾ, ದಯವಿಟ್ಟು ಇನ್ಮೇಲೆ ಈ ತರ ಮಾಡಿ ಸರ್, ಪ್ಲೀಸ್, ನನ್ನ request sir.
ಬರ್ತಾ ಇದೀವಿ. ಮಾಡ್ತೀವಿ, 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 ಖಂಡಿತ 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 ಮಾಡ್ತೀವಿ.
Thank you sir, thank you.
Okay.
ನೋಡಿ ವೀಕ್ಷಕರೇ, ಈಗ ಮಂಜುನಾಥ್ ಅವರು DT ಅವರು ಏನು ಹೇಳಿದ್ರು ಅಂತ ನಿಮ್ಗೆ ಗೊತ್ತಿದೆಯಲ್ಲ. ಸತತವಾಗಿ ಇದ್ರ ಹಿಂದೆ ಬಿದ್ದು ಇದನ್ನ ತೆರವುಗೊಳಿಸಲೇಬೇಕು ಅಂತ ನಾವು ಮನವಿಗಳ ಮೇಲೆ ಮನವಿಗಳು ಕೊಟ್ಟು ಹಾಗೂ ಹೋರಾಟಗಳು ಮನವಿಗಳಿಗಿನ್ನ ಇನ್ನ ಪದೇ ಪದೇ ಹೇಳ್ತೀನಿ, ಎಷ್ಟು ಮನವಿಗಳು ಹಾಕಿದ್ರು ಅಂತ ಅದು ಹಾಕ್ತೀನಿ. ಹೋರಾಟಗಳ ವಿಡಿಯೋಗಳನ್ನ ಇನ್ನೂ ಒಂದು ಬಾರಿ ನೋಡಿ ನೀವು. KRS ತಂಡದಲ್ಲಿ ಎಷ್ಟು ಬಾರಿ ಹೋಗಿ VA ಆಫೀಸುಗಳಲ್ಲಿ, RI ಆಫೀಸುಗಳಲ್ಲಿ ಮತ್ತು DT ಆಫೀಸುಗಳಲ್ಲಿ.